ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅನ್ನೋರೇ ಹೆಚ್ಚು, ಹಣ ತುಂಬೋದ್ರಲ್ಲಿ ದೊಡ್ಡ ಟ್ವಿಸ್ಟ್. ಉಪಚುನಾವಣೆಗೆ ಮುನ್ನ ಮಾತ್ರ ಹಣ ಹಾಕ್ತಾರೆ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಆರೋಪ. ರಾಜ್ಯ ಸರ್ಕಾರದ ಜನತೆಗೆ ಗ್ಯಾರಂಟಿ ಕೊಟ್ಟಿದ್ರು, ಪ್ರತಿ ತಿಂಗಳು ಹಣ ನೀಡ್ತೀವಿ ಎಂದಿದ್ರು. ಆದರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಈಗ ತಾನೇ ಹತ್ತಾರು ಕಡೆಗಳಲ್ಲಿ ತಾವು ಮಂತ್ ವೈಸ್ ಹಣ ಕೊಡ್ತೇವೆ ಅಂತ ಹೇಳಿಲ್ಲವೆಂದು ಹೇಳ್ತಿದ್ದಾರೆ. ಇದು ಸರಿನಾ ಅಂತ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ನೇರವಾಗಿ ಪ್ರಶ್ನಿಸಿದ್ರು. ಹಣ ಬಿಡುಗಡೆ ವಿಚಾರದಲ್ಲಿ ಡಿಕೆಶಿಯ ಹೇಳಿಕೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗೊಂದಲವನ್ನ ಉಂಟು ಮಾಡಿದೆ ಎಂದು ನಿಖಿಲ್ ಆರೋಪಿಸಿದ್ದರು. ಮತ್ತೆ ಆಯಾ ಚುನಾವಣೆಗಳಿಗೆ ಮುನ್ನ ಮಾತ್ರ ಹಣ ಹಾಕುವುದು ಸರಿಯಲ್ಲ. ಮೂರು ಉಪಚುನಾವಣೆಗೆ ಬಂದಾಗ ಆ ಮೂರು ಕ್ಷೇತ್ರಗಳಿಗೆ ಮಾತ್ರ 4 ತಿಂಗಳ ಹಣ ಹಾಕ್ತಾರೆ. ಈಗ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳ ತನಕ ಜನ ಕಾಯಬೇಕು ಅಂದ್ರು. ಈ ಸರ್ಕಾರದಲ್ಲಿ ಹಿರಿಯ ಶಾಸಕರಿಗೆ ಸಹ ಅನುದಾನ ಸಿಗ್ತಿಲ್ಲ. ರಸ್ತೆ, ಚರಂಡಿ, ಆಸ್ಪತ್ರೆಗಳಲ್ಲಿ ವೈದ್ಯರ ವೇತನ ಕೊಡ್ಲಾಗ್ತಿಲ್ಲ. ಶಾಸಕರುಗಳು ಜನರ ಮುಂದೆ ತಲೆ ಎತ್ತಿ ನಿಲ್ಲೋ ಸಾಧ್ಯವೇ ಇಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದ ಆಡಳಿತದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಲ್ಯಾಣ ಕರ್ನಾಟಕ ಸೇರಿದಂತೆ ಹಲವೆಡೆ ಜೆಡಿಎಸ್ ಬಲಿಷ್ಠವಾಗಿದೆ ಅಂದ ನಿಖಿಲ್, ಇದು ನಿರ್ದಿಷ್ಟ ಭಾಗದ ಪಕ್ಷವಲ್ಲ, ರಾಜ್ಯದ 7 ಕೋಟಿ ಕನ್ನಡಿಗರ ಆಶೀರ್ವಾದವಿದೆ. ನಾವು ಹೋರಾಟದಿಂದ ಬಂದ ಪಕ್ಷ, ಹಾಗೆ ಮುಂದುವರಿಯುತ್ತೇವೆ ಅಂತ ಹೇಳಿದ್ರು. 1996-97ರಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ನಾರಾಯಣಪುರ ಕಾಲುವೆ ನಿರ್ಮಾಣದ ಮೂಲಕ 1.14 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಗೆ ನೀರಾವರಿ ಒದಗಿಸಿದ ಹೆಮ್ಮೆ ನೆನಪಿಸಿಕೊಂಡ ನಿಖಿಲ್ ಕುಮಾರಸ್ವಾಮಿ, ನಮ್ಮ ಪಕ್ಷದ ಹಿನ್ನೆಲೆ ಹೋರಾಟವಾಗಿದೆ, ಅದನ್ನು ನಾವು ಮುಂದುವರಿಸುತ್ತೇವೆ ಅಂದ್ರು. ಸ್ಥಳೀಯ ಚುನಾವಣೆ ವಿಚಾರವಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಬಗ್ಗೆ ಈ ಹಂತದಲ್ಲಿ ನಿಖಿಲ್ ಕುಮಾರಸ್ವಾಮಿಯ ನಿರ್ಧಾರವಿಲ್ಲ. ಸ್ಥಳೀಯ ಚುನಾವಣೆಗಳು ಕಾರ್ಯಕರ್ತರ ಮೇಲೆ ಅವಲಂಬಿತವಾಗಿವೆ. ಡಿಸೆಂಬರ್ನಲ್ಲಿ ಚುನಾವಣೆ ಬರುವ ಸಾಧ್ಯತೆ ಇದೆ, ಆದರೆ ನಿಶ್ಚಿತ ನಿರ್ಧಾರ ತೆಗೆದುಕೊಂಡಿಲ್ಲ ಅಂತ ನಿಖಿಲ್ ಹೇಳಿದ್ರು.